ಜಿಲ್ಲೆಯನ್ನಾಗಿ ಮಾಡ್ತೀರಾ, ಅಪರಾಧಿಗಳು ಜಾಸ್ತಿ ಆಗುವಂತ ಜಿಲ್ಲೆಯನ್ನು ನೀವಾಗಿ ಮಾಡ್ತೀರಾ ಅಂತೇಳಿ SP ಅವ್ರದ್ದು ಕೇಳಿ ಬಯಸ್ತೇನೆ ನಾನು. ನಿಮಗೆ ನಮ್ಮ ಕಾರ್ಯಕರ್ತರು ಏನ್ ಮಾಡಬೇಕು ಅಂತ ಗೊತ್ತಾಗಬೇಕು ಅಂತಾದ್ರೆ ರಾತ್ರಿ 2 ಗಂಟೆಗೆ ನೀವು ಮನೆಗೆ ಬಂದ್ರೆ ಆಗ್ಲಿಕ್ಕಿಲ್ಲ. ನೀವು ನಿಮ್ಮ ಯೂನಿಫಾರ್ಮ್ ಅನ್ನು SP ಅವ್ರನ್ನ ಕೇಳ್ಕೊಳ್ತಿದ್ದೇನೆ, ನಿಮ್ಮ ಯೂನಿಫಾರ್ಮ್ ಅನ್ನು ಕಳಿಸಿ ಬೆಳಿಗ್ಗೆ 6 ಗಂಟೆಗೆ ನಡೆಯುವಂತ ಶಾಖೆಗೆ ಹೋಗಿ ನೀವು. ಅವಾಗ ನಮ್ಮ ಸ್ವಯಂ ಸೇವಕರು ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತದೆ. ನೀವು ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಸಂಜೆ 6ರಿಂದ 7 ಗಂಟೆ ತನಕ ಮಾಡುವಂತ ಸತ್ಸಂಗಕ್ಕೆ ಹೋಗಿ, ಅವಾಗ ನಮ್ಮ ಕಾರ್ಯಕರ್ತರು ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತದೆ ನಿಮಗೆ. ಅವಾಗ ನೀವು ಹೋಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನೀವು ಕ್ರಿಶ್ಚಿಯಾನಿಟಿಯನ್ನು ನಂಬುವವರು, ಆ ಕಡೆ ಸತ್ಸಂಗಕ್ಕೆ ನೀವು ಹೋಗಿರ್ಲಿಕ್ಕಿಲ್ಲ. ದೂರದಿಂದ ನೋಡಿ, ನೀವು ದೂರದಿಂದ ನಿಂತು ನೋಡಿ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಏನ್ ಮಾಡ್ತಾರೆ ಅಂತ ಹೇಳಿ. ನೀವು 2 ಗಂಟೆಗೆ ಅವ್ರ ಮನೆಗೆ ಹೋದ್ರೆ ಏನ್ ಮಾಡ್ತಾರೆ ಅಂತ ಗೊತ್ತಾಗ್ಲಿಕ್ಕಿಲ್ಲ. ನಿನ್ನೆ ಕೇಳಿದಾಗ ಹೇಳಿದ್ರಂತೆ SP ಅವರು, ಬಕ್ರೀದ್ ತನಕ ಎಲ್ಲ ಮನೆಗೆ ಹೋಗ್ತೇವೆ ಅಂತೇಳಿ. ಬಕ್ರೀದ್ ತನಕ ನಮ್ಮ ಕಾರ್ಯಕರ್ತರ ಮನೆಗೆ ಹೋದ್ರೆ ನಿಮಗೆ ಸಾಧ್ಯ ಆಗ್ಲಿಕ್ಕಿಲ್ಲ. ಗೋಹಂತಕರ ಮನೆಗೆ ಹೋಗಿ ತಾಕತ್ತಿದ್ರೆ ನಿಮಗೆ, ಆ ತಾಕತ್ ನಿಮಗಿಲ್ಲ, ಆ ತಾಕತ್ ನಿಮಗಿಲ್ಲ, ಆ ಮೀಟರ್ ನಿಮಗಿಲ್ಲ. ಆ ಗೋಹಂತಕರ ಮನೆಗೆ ಹೋದ್ರೆ ಅವರ ಹೆಂಗಸರು ತಲವಾರು ಹಿಡಿತಾರೆ, ಅವರ ಹೆಂಗಸರು ಕಲ್ಲು ಹಿಡಿತಾರೆ. ಆ ಕಾರಣಕ್ಕೆ ಹೆದರಿ ನೀವು ಹಿಂದೂ ಕಾರ್ಯಕರ್ತರ ಮನೆಗೆ ಬರ್ತಾ ಇದ್ದೀರಿ. ನಿಮ್ಗೆ ತಾಕತ್ತೇನಾದ್ರೂ ಇದ್ರೆ ಅವರ ಮನೆಗೆ ಹೋಗಿ. ಅಂತ ತಾಕತ್ತಿಲ್ಲದ SP ಅವರು ಯಾವ ಶಾಂತಿಯನ್ನು ಸ್ಥಾಪಿಸಲಿಕ್ಕೆ ಹೊರಟಿದ್ದೀರಿ ನೀವು? ನಮ್ಮ ಕಾರ್ಯಕರ್ತರನ್ನು ನಿಲ್ಲಿಸಿ ಅವರ ಮೇಲೆ ಕೇಸ್ ಹಾಕಿ, ನೀವು ಕೇಸ್ ಹಾಕಿದ ನಂತರ ಕೂಡಲೇ ನಾವು ನಮ್ಮ ಹಿಂದೂ ಸಮಾಜದ ಕಾರ್ಯವನ್ನು ನಿಲ್ಲಿಸ್ತೀರಿ ಅಂತ ಭ್ರಮೆಯಲ್ಲಿದ್ರೆ ಅದನ್ನು ಬಿಟ್ಟು ಬಿಡಿ ನೀವು. ಅಂತ ಯಾವ ಭ್ರಮೆಯು ಯಾವ ಹೆದರಿಕೆಯು ನಮಗಿಲ್ಲ. ನಾಳೆ ಕೇಸು ಸಾವಿರವಾಗ್ಲಿ, ನಾವೆಲ್ಲರೂ ಕೂಡ ಸಮಾಜದ ಕಾರ್ಯ ಮಾಡೇ ಮಾಡ್ತೇವೆ ಹೇಳಿದ್ರು ಸುಳ್ಯ ಮಂಡಲದ ಅಧ್ಯಕ್ಷರು. ನೀವೇನಾದ್ರೂ ಮತ್ತೆ ಇಂಥ ಕಾರ್ಯವನ್ನೇ ಮುಂದುವರಿಸ್ತಾ ಹೋದ್ರೆ ಸುಳ್ಯದ ಕಾರ್ಯಕರ್ತರು ಹೇಳ್ತಾ ಹೇಳಿದ್ರು ಮುಗ್ಧರವರು. ಆದ್ರೆ ಅದೇ ಮುಗ್ಧತೆ ಅವರಿಗೆ ನೀವು ಗೂಡಲ್ಲಿ ಹಾಕಿ ಬೆಕ್ಕನ್ನು ಹೊಡೆದ ಚಿರತೆ ಆಗ್ತದಂತೆ. ಅದೇ ರೀತಿ ಸುಳ್ಯದ ಕಾರ್ಯಕರ್ತರಿಗೆ ನೀವೇನಾದ್ರೂ ರಾತ್ರಿ 10ರಿಂದ 2 ಬೆಳಿಗ್ಗೆ ತನಕ ಟಾರ್ಚರ್ ಕೊಡ್ಲಿಕ್ಕೆ ಹೊರಟ್ರೆ ಅದ್ರ ಚಿರತೆ ಆಗ್ಬೋದು, ಸಿಂಹ ಆಗ್ಬೋದು, ಹುಲಿ ಆಗ್ಬೋದು. ಅವಾಗ ನೀವು ನಿಮ್ಮ ಸ್ಟೇಷನ್ ಅವರೇ ಅದಕ್ಕೆ ಹೊಣೆಗಾರರು. ನಾನು SP ಅವರಿಗೆ ಕೇಳಕ್ ಬಯಸ್ತೇನೆ, ನಿಮ್ಮ ಈ Kadaba ಪೊಲೀಸ್ ಸ್ಟೇಷನ್ ನ ಪೊಲೀಸ್ ಸಿಬ್ಬಂದಿಯವರು ಯಾವ ಧೈರ್ಯದ ಮೇಲೆ ಕಳಿಸ್ತೀರಿ? ನಮ್ಮ ಕಾರ್ಯಕರ್ತರು ಒಂದಷ್ಟು ಜನ ಹೇಳ್ತಾರೆ ರೌಡಿ ಶೀಟರ್ ಅಂತೇಳಿ. ನಾನು Kadaba ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಸಿಬ್ಬಂದಿಯನ್ನು ಹೇಳ್ತೇನೆ, ನೀವು ಅತ್ಯಾಚಾರಿಗಳು ಅಂತೇಳಿ. ಯಾಕಂತ ಹೇಳಿದ್ರೆ ಉದಾಹರಣೆ ನಮ್ಮ ಕೈಯಲ್ಲಿದೆ. ಒಂದು ಅತ್ಯಾಚಾರ ನಡೆದಂತ ಹೆಣ್ಣು ಮಗಳಿಗೆ ನೋಟಿಸ್ ಕೊಡುವ ನೆಪದಲ್ಲಿ ಪುನಃ ಅತ್ಯಾಚಾರ ಮಾಡಿದಂತ ಇತಿಹಾಸ ಇರುವಂತದ್ದು ಈ Kadaba ಪೊಲೀಸ್. ಇಂಥ ಪೊಲೀಸ್ ಸ್ಟೇಷನ್ ಪೊಲೀಸ್ ಸಿಬ್ಬಂದಿಗಳನ್ನು ನಮ್ಮ ಹೆಣ್ಣು ಮಕ್ಕಳ ಮುಂದ್ಗಡೆ ನೀವು ಹೇಗೆ ನಿಲ್ಲಿಸ್ತೀರಿ? ನಿಮಗೆ ನಾಚಿಕೆ ಆಗ್ಬೇಕು SP ಅವರಿಗೆ, ನಾಚಿಕೆ ಆಗ್ಬೇಕು ನಿಮಗೆ. ನಿಮ್ಮಂತ ಇಂಥ ಸಿಬ್ಬಂದಿಗಳನ್ನ ರಾತ್ರಿ 2 ಗಂಟೆ ಹಿಂದೂ ಮನೆಗಳಿಗೆ ಕಳಿಸ್ತೀರಿ ಅಂತಾದ್ರೆ ನಾವು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ನಿಮ್ಮ ಇಂಥ ಸಿಬ್ಬಂದಿಗಳನ್ನ ನಮ್ಮ ಮನೆಗೆ ಕಳಿಸಿದ್ರೆ ನಮ್ಮ ರಕ್ಷಣೆಯನ್ನು ನಾವು ಮಾಡ್ತೇವೆ. ನಾವು ಎಲ್ಲವೂ ಕೂಡ ಸೌಜನ್ಯದಿಂದ ಶಾಂತಿಯುತದಿಂದ ನಡಿಬೇಕು. ಎಲ್ಲವನ್ನು ಕೂಡ ನಮ್ಮ ರಕ್ಷಣೆ ಸಲುವಾಗಿ ಪೊಲೀಸ್ ಸಿಬ್ಬಂದಿಗಳಿದ್ದಾರೆ, ಪೊಲೀಸರಿದ್ದಾರೆ, ವಿಶ್ವಾಸ ಗೌರವದಿಂದ ನಾವು ನೋಡ್ತಾ ಇದ್ದೆವು. ಆದ್ರೆ ಒಂದು ಹಂತ ತನಕ ಮಾತ್ರ ಅದನ್ನು ಸಹಿಸಿಕೊಳ್ತೇವೆ. ಇನ್ನು ಮುಂದಕ್ಕೆ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಬರಲಿ ಅದ್ರ ಎದುರಿಸಿ ತಯಾರು ಅಂತ ಹೇಳ್ತಾ ಮತ್ತೆ ನಮ್ದು ಯಾವುದೋ ಕಾರ್ಯಕರ್ತರು ಧೈರ್ಯ ಕೊಡ್ಬೇಕಂತ ಅವಶ್ಯಕತೆ ಇಲ್ಲ. ಇಡೀ ಹಿಂದೂ ಸಮಾಜ ನಿಮ್ ಜೊತೆ ಇದೆ, ಇಡೀ ಹಿಂದೂ ಸಮಾಜ ನಿಮ್ ಜೊತೆ ಇದೆ. ಯಾವುದೇ ಬಂದ್ರು ನಾವು ಖಂಡಿತವಾಗಿ ಎದುರಿಸ್ತೇವೆ. ಇಂಥ ಸಾವಿರಾರು SP ಅವರು ನೋಡಿದ್ದೇವೆ, ಸಾವಿರಾರು SI ಅವರು ನೋಡಿದ್ದೇವೆ, ಸಾವಿರಾರು ಸಿಬ್ಬಂದಿಗಳನ್ನು ನೋಡಿದ್ದೇವೆ. ನಾವು ಯಾವುದಕ್ಕೂ ಕೂಡ ನಾವು ಹೆದರ್ಬೇಕಂತ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಕೂಡ ಧೈರ್ಯದಿಂದ ಎದುರಿಸೋಣ. ನಿಮ್ಗೆ ಗೊತ್ತಿದೆ, ಇನ್ನು 3 ವರ್ಷ ನೀವು ಅಧಿಕಾರದಲ್ಲಿ ಇರ್ತೀರಿ. ಎಲ್ಲ ಅಧಿಕಾರದಲ್ಲಿ ಇದ್ದ ಕೂಡಲೇ ಎಲ್ಲರೂ ದಮನಿಸಬಹುದು ಅಂತ ಹೇಳಿ ನೀವು ಗಮನಿಸಬೇಡಿ. ಅಧಿಕಾರ ಶಾಶ್ವತ ಅಲ್ಲ. ಸಿಬ್ಬಂದಿಗಳೇ, ಪೊಲೀಸ್ ಸಿಬ್ಬಂದಿಗಳು ಹೇಳ್ತಾ ಇದ್ದೆ ನಾನು, ನಿಮಗೆ ಕೂಡ ಕಾನೂನಲ್ಲಿ ನಿಮಗೆ ಎಷ್ಟು ಅವಕಾಶ ಇದೆಯಾ ಅದಕ್ಕಿಂತ ಹೆಚ್ಚು ಅವಕಾಶ ನಮಗೆ ಕೂಡ ಇದೆ. ಸಾಮಾನ್ಯ ನಾಗರಿಕನಾಗಿ ಅಪರಾಧಗಳನ್ನು ತಡೆಯುವಂತಹ ಹಕ್ಕು ನನಗೂ ಇದೆ. ಸಾಮಾನ್ಯವಾಗಿ ನನಗೂ ಕೂಡ ನನಗೊಂದು ನನ್ನ ಗೌರವವನ್ನು ಕಾಪಾಡಿಕೊಳ್ಳುವಂತಹ ಹಕ್ಕು ಇದೆ. ಆ ಹಕ್ಕನ್ನು ನೀವು ಮೊಟಕುಗೊಳಿಸ್ತಾ ಇದ್ದೀರಿ. ರಾತ್ರಿ 12 ಗಂಟೆ ಬಂದು ಹಕ್ಕನ್ನು ನೀವು ಮೊಟಕುಗೊಳಿಸ್ತಾ ಇದ್ದೀರಿ. ನಮ್ಮ ಮಾನವ ಹಕ್ಕುಗಳನ್ನು ಮೊಟಕುಗೊಳಿಸ್ತಾ ಇದ್ದೀರಿ ನೀವು. ಆ ಕಾರಣಕ್ಕೆ ಸಲುವಾಗಿ ನೀವು ಯಾವುದನ್ನು ಇವತ್ತಿನಿಂದ ಎಲ್ಲವನ್ನು ಕೂಡ ನಮ್ಮ ಎಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರ್ಯಾರ ಮನೆಗೆ ಹೋಗ್ತೀರೋ ಅದನ್ನೆಲ್ಲವನ್ನು ನಿಲ್ಲಿಸಬೇಕು. ಯಾರೋ ಕ್ರಿಮಿನಲ್ ಇದ್ದಾರೆ, ಅವ್ರಿಗೆ ನೋಟಿಸ್ ಕೊಡಿ, ಸ್ಟೇಷನ್ ಬರ್ಲಿಕ್ಕೆ ಹೇಳಿ, ಅವ್ರ ಮೇಲೆ ಏನು ಕ್ರಮ ಕೈಗೊಳ್ತೀರಾ ಕೈಗೊಳ್ಳಿ, ನಾವೇನು ಅಂತ ಹೇಳುದಿಲ್ಲ. ಆದ್ರೆ ಯಾವುದೋ ಒಂದು ಸಾಮಾನ್ಯ ಕಾರ್ಯಕರ್ತರ ಮನೆಗೆ ಹೋದ್ರೆ ನಾವು ಖಂಡಿತ ಸಹಿಸಿಕೊಳ್ತೇವೆ ಅಂತ ಹೇಳ್ತಾ ಪೊಲೀಸ್ ಸಿಬ್ಬಂದಿಗೆ ನಾನು ಇನ್ನೊಮ್ಮೆ ಆಗ್ರಹ.